ಹರಿ ಓಂ, ನಮಸ್ಕಾರ. ಇವತ್ತೊಂದು ವಾಂಗೀಬಾತ್ ಪುಡಿಯನ್ನು ಮಾಡೋಣ ಬನ್ನಿ. ಈಗ ನಾನು ಇದಕ್ಕೆ ತಗೊಂಡಿರುವಂಥದ್ದು ಎರಡು ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನ್ ಧನಿಯಾ ಅಥವಾ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ನಷ್ಟು ಜೀರಿಗೆ. ಮಸಾಲೆಗೆ ನಾಲ್ಕು ಒಂದು ಐದಾರು ಕಾಳು ಮೆಣಸಿನಕಾಳು, ಕರಿಕಾಳು ಮೆಣಸು, ಹಾಗೆ ಎರಡು ಚಕ್ಕೆ ಚೂರು, ಸಣ್ಣ ಚೂರನ್ನು ತೊಗೊಂಡಿದ್ದೀನಿ. ಹಾಗೆ ನಾಲ್ಕು ಲವಂಗ, ಒಂದು ಏಲಕ್ಕಿ, ಇಲ್ಲಿ ಆರು ಒಣಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ, ಎರಡು ಗುಂಟೂರು ಮೆಣಸು ಹಾಗೂ ನಾಲ್ಕು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ನಷ್ಟು ಕೊಬ್ಬರಿ ತುರಿ, ಇಂಗು ಹಾಗೂ ಅರಿಶಿನ. ಇದಿಷ್ಟನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಇದಿಷ್ಟನ್ನು ಪುಡಿ ಮಾಡಿಕೊಂಡ್ರೆ ಹೆಚ್ಚು ಕಮ್ಮಿ ನಮಗೆ ಅರ್ಧ ಕೆ ಜಿ ಅನ್ನಕ್ಕೆ ಆಗಿ ಸ್ವಲ್ಪ ಉಳಿಯುತ್ತೆ. ನಾವು ಅದನ್ನು ಪುಡಿಯನ್ನು ಬೇರೆ ಪಲ್ಯಗಳಿಗೂ ಕೂಡ ಉಪಯೋಗಿಸ್ಬೋದು. ನಾವು ತೊಂಡೆಕಾಯಿ ಪಲ್ಯ ಅಥವಾ ದೊಣ್ಣೆಮೆಣಸಿನ ಪಲ್ಯ ಏನಕ್ಕೆ ಮಾಡಿದ್ರು ನಾವು ಅದನ್ನು ಉಪಯೋಗಿಸ್ಕೋಬೋದು. ನಾವು ತುಂಬ ದಿವಸ ಇಡ್ತೀವಿ, ತುಂಬ ಮಾಡ್ತೀವಿ ಅಂದರೆ ಇದನ್ನು ಅದಕ್ಕೆ ಅನುಗುಣವಾಗಿ ಜಾಸ್ತಿ ಮಾಡ್ಕೋಬೋದು. ಆದರೆ ತುಂಬ ದಿವಸ ಇಡ್ತೀವಿ ಅಂದರೆ ಒಣ ಕೊಬ್ಬರಿಯನ್ನು ಸೇರಿಸದೇ ಇದ್ದರೆ ಒಳ್ಳೆಯದು. ನಾವು ಯಾವತ್ತು ಮಾಡ್ತೀವೋ ಅವತ್ತು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಂಡು ಅದನ್ನು ಮತ್ತೊಂದು ಸರಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವು ಸರಿ ಕೊಬ್ಬರಿ ನಾವು ಫ್ರಿಜ್ಜಲ್ಲಿ ಇಟ್ಟಾಗ ವಾಸನೆ ಬರುವಂಥ ಸಾಧ್ಯತೆ ಇರುತ್ತೆ. ಬಾಕಿ ಎಲ್ಲ ಸಾಮಾನನ್ನು ನಾವು ಹಾಕ್ಕೋಬೋದು. ಹುಣಸೆ ಹಣ್ಣನ್ನು ಬೇಕಾದ್ರೆ ಒಳಗಡೆ ನಾವು ಸೇರಿಸಿ ಹುರ್ಕೊಂಡು ಪುಡಿ ಮಾಡ್ಬೋದು. ಆದರೆ ನಾನು ಹುಣಸೆ ಹಣ್ಣಿನ ರಸವನ್ನು ತೆಗೆದು ಬದನೆಕಾಯಿ ಜೊತೆ ಕುದಿಸೋದ್ರಿಂದ ನಾನಿಲ್ಲಿ ಹುಣಸೆ ಹುಳಿಯನ್ನು ಸೇರಿಸಿಲ್ಲ. ಪುಡಿ ಮಾಡ್ಕೊಳ್ಳೋಣ ಬನ್ನಿ. ನಾನೀಗ ಬಾಣಲಿಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಡ್ರೈ ರೋಸ್ಟ್ ಮಾಡೋಣ. ಯಾವುದಕ್ಕೂ ನಾವು ಎಣ್ಣೆ ಹಾಕೋದು ಬೇಡ, ಡ್ರೈ ರೋಸ್ಟನ್ನು ಮಾಡ್ಕೊಳ್ಳೋಣ. ಬದನೆಕಾಯಿಗೆ ನಾವು ಈ ಬೇಯಿಸುವಂಥ ಸಂದರ್ಭದಲ್ಲಿ ಎಣ್ಣೆಯನ್ನು ಹಾಕ್ಕೊಂಡ್ರಾಯ್ತು. ಈ ಸಂದರ್ಭದಲ್ಲಿ ನಾವು, ಯಾಕಂದರೆ ನಾವು ಯಾವುದೇ ಪುಡಿಯನ್ನು ತುಂಬ ದಿವಸ ಇಡ್ತೀವಿ ಅಂದರೆ ಅದಕ್ಕೆ ಎಣ್ಣೆ ಹಾಕದೆ ಹುರ್ಕೊಳ್ಳೋದು ಬಹಳ ಬೆಸ್ಟ್ ಅದು. ಯಾಕಂದರೆ ಸ್ವಲ್ಪ ಕಮಟು ವಾಸನೆ ಬಂದುಬಿಡುತ್ತೆ. ಈಗ ನಾವು ಇಟ್ಕೊಂಡಂತಹ ಎರಡು ಸ್ಪೂನ್ ಕಡಲೆಬೇಳೆಯನ್ನು ನಾನು ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ತಾಗಿದ ಮೇಲೆ ನಾನು ನಾವು ತುಂಬ ಪ್ರಮಾಣದಲ್ಲಿ ಮಾಡ್ತೀವಿ ಅಂದಾಗ ಪ್ರತಿಯೊಂದನ್ನು ಪ್ರತ್ಯೇಕವಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಗಮ್ಮನ್ನೋ ತನಕ. ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಮಗೆ ಒಟ್ಟಿಗೆ ಒಂದಾದ್ಮೇಲೆ ಒಂದು ಹುರ್ಕೊಳ್ತಾ ಹೋಗ್ಬೋದು. ಉರಿಯನ್ನು ಸಣ್ಣ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಸ್ಪೂನ್ ಕಡಲೆಬೇಳೆ, ನಾನು ಇಟ್ಕೊಂಡಿರುವಂತಹ ಒಂದು ಏಲಕ್ಕಿ, ಒಂದು ಐದಾರು ಕಾಳು ಮೆಣಸು, ನಾಲ್ಕು ಲವಂಗ, ಎರಡು ಚೂರು ಚಕ್ಕೆ ಇದನ್ನು ಕೂಡ ಹಾಕ್ಕೊಳ್ತೇನೆ. ವಾಂಗಿಬಾತ್ನಲ್ಲಿ ಈಗ ನಾವು ಸಾಧಾರಣ ವಾಂಗೀಬಾತ್ ಮಾಡುವಾಗ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಏನನ್ನೂ ಉಪಯೋಗಿಸಲ್ಲ. ಅದರ ಅಥೆಂಟಿಕ್ ಟೇಸ್ಟ್ ಅಂದರೆ ನಾವು ಕೇವಲ ಈ ಪುಡಿ ಮತ್ತು ಬದನೆಕಾಯಿಯನ್ನು ಬೆ ಒಗ್ಗರಣೆಯಲ್ಲಿ ಬೇಯಿಸಿ ಅದು ಈ ಪುಡಿಯನ್ನು ಹಾಕಿ ಕಲಸಿ ನಾವು ಅನ್ನಕ್ಕೆ ಕಲಿಸ್ತೀವಿ, ಅದು ಚೆನ್ನಾಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅಡುಗೆಯಲ್ಲೂ ವಾಂಗಿಬಾತಿಗೂ ಕೂಡ ತರ ಹಲವಾರು ತರಕಾರಿಗಳನ್ನು ಮಿಕ್ಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಆಗಲ್ಲ. ಒಂದು ನಾವು ಬಟಾಣಿಯನ್ನು ಸೇರಿಸ್ಕೋಬೋದು, ಇಲ್ಲ ಕಡಲೆಕಾಯಿ ಬೀಜ ಸೇರಿಸ್ಕೋಬೋದು. ಎರಡರಲ್ಲಿ ಒಂದಾದರೆ ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ಆಲೂಗೆಡ್ಡೆ ಹಾಕು, ತರಕಾರಿ ಹಾಕು ಅಂದರೆ ಅದು ಸರಿಯಾಗೋದಿಲ್ಲ. ನಾವೇನೋ ಒಂದು ರೈಸ್ ಬಾತ್ ಅಂತ ಮಾಡ್ತೀವಿ ಅಂದಾಗ ಓಕೆ, ಆದರೆ ವಾಂಗೀಬಾತ್ ಅನ್ನೋ ಹೆಸರನ್ನು ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ ಅಂದಾಗ ಅದಕ್ಕೆ ಏನನ್ನು ಹಾಕದೆ ಕೇವಲ ಈ ಪುಡಿ ಮತ್ತು ಬದನೆಕಾಯಿ ಒಗ್ಗರಣೆ ಜೊತೆ ಕಲಸಿ ಅನ್ನದ ಜೊತೆ ಕಲಸಿದ್ರೆ ಚೆನ್ನಾಗಿರುತ್ತೆ. ಈಗ ನಾವು ಇಟ್ಕೊಂಡಂತಹ ಈ ಕಡಲೆಬೇಳೆ ಮತ್ತು ತೊಗರಿಬೇಳೆ ಇವೆಲ್ಲ, ಸಾರಿ ಉದ್ದಿನ ಬೇಳೆ ಇವೆಲ್ಲವೂ ಕೂಡ ಸ್ವಲ್ಪ ಕೆಂಪು ಬಣ್ಣ ಆಗ್ತಾಯಿದೆ. ಈಗ ನಾನು ಕೊತ್ತಂಬರಿ ಬೀಜವನ್ನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇಟ್ಕೊಂಡಿರುವಂಥ ಅರ್ಧ ಚಮಚ ಜೀರಿಗೆಯನ್ನು ಕೂಡ ಸೇರಿಸಿ ಹುರಿತಾ ಇದ್ದೀನಿ. ಈಗಾಗಲೇ ಅದರ ಪರಿಮಳ ಬರಲಿಕ್ಕೆ ಶುರು ಆಗಿದೆ. ಯಾವುದೇ ಕಾರಣಕ್ಕೂ ನಾವು ಉರಿಯನ್ನು ಜಾಸ್ತಿ ಮಾಡ್ಕೊಳ್ಬಾರ್ದು. ಬಣ್ಣ ಒಂದು ಚೂರು ಬದಲಾದರೆ ಸಾಕು, ಹಸಿ ವಾಸನೆ ಹೋಗಿರಬೇಕು. ಹಾಗಾಗಿ ಉರಿಯನ್ನು ಮೊದಲೇ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಅದು ಮೇಲೆ ಬಹಳ ಬೇಗ ಕೆಂಪಾಗುತ್ತೆ, ಒಳಗಡೆ ಕಾಳು ಹುರ್ಕೊಂಡಿರೋದಿಲ್ಲ. ಈಗ ಗಮ್ಮಂತ ಇದ್ರೆ ಪರಿಮಳ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಒಣಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಈ ಕ್ಷಣದಲ್ಲಿ ನಾನು ಒಲೆಯನ್ನು ಆಫ್ ಮಾಡ್ತೀನಿ.
ಇದಕ್ಕೆ ಇದು ಕಬ್ಬಿಣದ ಒಂದು ಬಾಣಲೆ ಆಗಿರೋದ್ರಿಂದ ಅದು ಕಾವನ್ನು ಹಿಡ್ಕೊಂಡಿರುತ್ತೆ. ಆ ಕಾವಲ್ಲೇ ನಾವು ಮುಂದುವರಿಸ್ಬೋದು. ಈಗ ನಾನು ಇಟ್ಟುಕೊಂಡಂತಹ ಎರಡು ಚಮಚದಷ್ಟು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಇದಿಷ್ಟು ತಣ್ಣಗಾದ ಮೇಲೆ ನಾವು ಇದನ್ನು ಪುಡಿ ಮಾಡ್ಕೊಳ್ಳೋಣ. ನಾನು ಇದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಇದಕ್ಕೆ ನಾನು ಅರಿಶಿನ ಹಾಗೆ ಒಂದು ಕಾಲು ಚಮಚದಷ್ಟು ಇಂಗನ್ನು ಹಾಕ್ಕೋತೀನಿ. ನಾವು ಮಕ್ಕಳಿಗೆ ಏನಾದ್ರು ಹಾಸ್ಟೆಲಲ್ಲಿರೋರಿಗೆ ಅಥವಾ ಪಿ ಜಿಯಲ್ಲಿದ್ದಾರೆ, ರೂಮ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಕಳಿಸ್ತಾ ಇದ್ದೀವಿ ಅಂತಂದರೆ ನೀವು ಬೇಕಾದ್ರೆ ಇದಕ್ಕೆ ಹುಳಿ ಪುಡಿ ಅಥವಾ ಏನು ಆಮ್ಚೂರು ಪೌಡ್ರ್ ಸಿಗುತ್ತೆ, ಹುಳಿ ಪುಡಿ ಸಿಗುತ್ತೆ, ಅದನ್ನು ಸೇರಿಸಿ ಪುಡಿ ಮಾಡಿ. ಆವಾಗ ಬದನೆಕಾಯಿನೇ ಕೇವಲ ಒಗ್ಗರಣೆ ಮಾಡಿಕೊಂಡು ಈ ಪುಡಿಯನ್ನು ಹಾಕಿ ಕಲಿಸ್ಕೊಂಡ್ರು ಸಾಕಾಗುತ್ತೆ. ನಾನು ಇದಿಷ್ಟನ್ನು ತಣ್ಣಗಾದ ಮೇಲೆ ಪುಡಿ ಮಾಡ್ಕೊಳ್ತೀನಿ. ನಾವು ಮಾಡಿಕೊಂಡಂತಹ ವಾಂಗೀಬಾತ್ ಪುಡಿ ರೆಡಿ ಇದೆ. ಬಹಳ ಸುಲಭ ಇದನ್ನು ಮಾಡೋದು. ಇದನ್ನು ಒಂದು ನಾವು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಮಾಡೋ ಟೈಮಿಗೆ ನಮ್ಗೆ ಎಷ್ಟು ಬೇಕಷ್ಟನ್ನು ಮಿಶ್ರಣ ಮಾಡಿಕೊಂಡ್ರೆ ಆಯಿತು. ಈಗಾಗಲೇ ನಾವು ವಾಂಗೀಬಾತ್ ಪುಡಿಯನ್ನು ಮಾಡ್ಕೊಂಡಿದ್ದೀವಿ. ವಾಂಗೀಬಾತ್ ಪುಡಿಯನ್ನು ಉಪಯೋಗಿಸಿ ನಾವು ಹೇಗೆ ವಾಂಗೀಬಾತನ್ನು ಮಾಡೋದು ಅನ್ನೋದನ್ನು ನೋಡೋಣ. ಮುಖ್ಯವಾಗಿ ನಮಗೆ ಇದು ಮೈಸೂರು ಬದನೆಕಾಯಿ ಅಂತ ಹೇಳ್ತಾರೆ, ಬಿಳಿ ಬದನೆಕಾಯಿ ಅಂತ, ಇದು ನಮಗೆ ಬೇಕಾಗತ್ತೆ. ಹಾಗೆ ಒಗ್ಗರಣೆಗೆ ಎಣ್ಣೆ ಬೇಕು.
ಮಾಮೂಲಿ ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಹಸಿಮೆಣಸು, ಒಣಮೆಣಸು, ಅರಿಶಿನ, ಇಂಗು ಬೇಕಾಗತ್ತೆ. ಹಾಗೆ ಹುಣಸೆಹಣ್ಣಿನ ರಸಕ್ಕೋಸ್ಕರ ನಾನು ಹುಣಸೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಹಾಗೆ ಉಪ್ಪು, ಬೆಲ್ಲ ಇಷ್ಟನ್ನು ಹಾಕಿ ನಾವು ವಾಂಗಿಬಾತನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮುಖ್ಯವಾಗಿ ಇದಕ್ಕೆ ಅನ್ನ ಮಾಡ್ಕೋಬೇಕು. ವಾಂಗಿಬಾತ್ ಮಾಡ್ತೀವಿ ಅಂದರೆ ಅನ್ನ ಬೇಕು. ಅನ್ನವನ್ನು ಸ್ವಲ್ಪ ಉದುರು ಉದುರಾಗಿ ಮಾಡ್ಕೊಳ್ಳೋಣ. ಬನ್ನಿ, ಅನ್ನಕ್ಕಿಟ್ಕೊಂಡು ವಾಂಗಿಬಾತನ್ನು ತಯಾರಿ ಮಾಡ್ಕೊಳ್ಳೋಣ. ಬದನೆಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಬದನೆಕಾಯಿನ ಹೀಗೆ ಹೆಚ್ಚಿಕೊಳ್ಬೇಕಾಗತ್ತೆ, ಚೆನ್ನಾಗಾಗತ್ತೆ ವಾಂಗಿಬಾತ್ಗೆ. ಹಾಗೆ ಒಂದು ಎರಡು ಸ್ಪೂನು ನಾನು ಕಟ್ ಶೇಂಗಾ ಬೀಜ ಕೂಡ ತೊಗೊಂಡೆ ಈಗ. ಹಾಗೆ ಒಂದು ಮೆಣಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದು ಪರಿಮಳದ ಲೆಕ್ಕದಲ್ಲಿ ಮಾತ್ರ ಮಾಡುವಂಥದ್ದು. ಒಗ್ಗರಣೆಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ನಾವು ವಾಂಗಿಬಾತ್ ಪಲ್ಯವನ್ನು ಈಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಬದನೆಕಾಯಿ ಆಗಿರೋದ್ರಿಂದ ನಾವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಮಾಡುವಂಥ ಒಂದು ಅರ್ಧ ಮುಕ್ ಎರಡು ಲೋಟ ಅಕ್ಕಿ ಅಷ್ಟಕ್ಕೆ ನಾನು ಒಂದು ಅಂದಾಜು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಸೊ ಒಂದು ನಾಲ್ಕೈದು ಚಮಚ ಎಣ್ಣೆ, ಒಂದು ಹಸಿಮೆಣಸು, ಒಂದು ಅರ್ಧ ಒಣಮೆಣಸನ್ನು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಕಾದ ಮೇಲೆ ನಾವು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಹುಣಸೆಹಣ್ಣಿನ ರಸವನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಈ ಸರಿ ನಾನು ಇದಕ್ಕೆ ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕ್ತೀನಿ. ನಾನು ಯಾವಾಗಲೂ ಸಾಧಾರಣ ಕಲ್ಲು ಉಪ್ಪು ಉಪಯೋಗಿಸೋದು, ಆದರೆ ಇದು ಒಗ್ಗರಣೆಯಲ್ಲಿ ನಾವು ಎಣ್ಣೆಯಲ್ಲಿ ಬಾಡಿಸೋದ್ರಿಂದ ಉಪ್ಪು ಕರಗತ್ತೋ ಇಲ್ಲೋ ಅಂದ್ಕೊಂಡು ನಾನು ಇದನ್ನು ತೊಗೊಂಡಿದ್ದೀನಿ. ದಪ್ಪ ಉಪ್ಪು, ಸಣ್ಣ ಉಪ್ಪನ್ನು ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಇಟ್ಕೊಂಡಿರೋ ಕಡಲೆಕಾಯಿ ಬೀಜ, ಸ್ವಲ್ಪ ಉರಿ ಸಣ್ಣ ಮಾಡ್ಕೊಳ್ತೀನಿ. ಸ್ವಲ್ಪ ಕೆಂಪಾದ ಮೇಲೆ ನಾನು ಈ ಒಣಮೆಣಸು, ಹಸಿಮೆಣಸನ್ನು ಹಾಕ್ಕೊಳ್ತೀನಿ. ಹಾಗೆ ಕರಿಬೇವಿನ ಸೊಪ್ಪು, ಈಗ ನಾನು ಹೆಚ್ಚಿಟ್ಕೊಂಡಿರೋಂಥ ಬದನೆಕಾಯಿ, ಇಂಗು ಮತ್ತು ಅರಿಶಿನವನ್ನು ಕೂಡ ಸೇರಿಸ್ಕೊಂಡೆ ನಾನು ಮಿಕ್ಸ್ ಮಾಡ್ತೀನಿ. ಈಗ ಮಿಶ್ರಣವನ್ನು, ಬದನೆಕಾಯಿ ಬಹಳ ಬೇಗ ಬೇಯುತ್ತೆ, ಹಾಗಾಗಿ ನಾವು ಸಣ್ಣ ಉರಿಯಲ್ಲಿ ಸ್ವಲ್ಪ ನಿಧಾನವಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಅದು ಎಣ್ಣೆಯಲ್ಲೇ ಮಾಡಬೇಕು, ಆವಾಗ ಮಾತ್ರ ರುಚಿಯಾಗಿರುವಂಥದ್ದು. ಉರಿ ಸಣ್ಣ ಮಾಡಿ ಒಂದು ಎರಡು ಮೂರು ನಿಮಿಷ ಇದನ್ನು ಬಿಟ್ಬಿಡೋಣ. ಸಣ್ಣ ಉರಿಯಲ್ಲಿ ಅದು ಬೇಯಲಿ. ಈಗ ಸ್ವಲ್ಪ ಮಟ್ಟಿಗೆ ಇದು ಬೆಂದಿದೆ. ಪೂರ್ತಿ ಹಣ್ಣಂಗೆ ಮಾಡಿ ಬೇಯಿಸ್ಕೊಳ್ಳೋದು ಬೇಡ ಇದನ್ನು. ನಾವು ವಾಂಗೀಬಾತ್ ತಿನ್ನುವಾಗ ಇದ್ರ ಹೋಳು ಬಾಯಿಗೆ ಸಿಗಬೇಕು, ಆವಾಗಲೇ ಮಜಾ. ನಾನು ಇಟ್ಕೊಂಡಿರುವಂತಹ ಉಪ್ಪನ್ನು ಹಾಕ್ತಾಯಿದ್ದೀನಿ, ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಟ್ಕೊಂಡಿರುವಂಥ ಹುಣಸೆ ಹಣ್ಣಿನ ನೀರು. ಪೂರ್ತಿ ನಾವು ಬೆಂದ ಮೇಲೆ ಹಾಕಿದ್ರೆ ಕರಗ್ದಂಗೆ ಆಗಿಬಿಡುತ್ತೆ, ಹಾಗಾಗಿ ಅರ್ಧ ಬೇಯ್ತಿದ್ದಂಗೆ ಹುಳಿ ನೀರನ್ನು ಸೇರಿಸ್ಕೊಂಡಿದ್ದೀನಿ.
ಈಗ ನೋಡೋಣ ಎಷ್ಟು ಮಟ್ಟಿಗೆ ಇದು ಬೆಂದ್ಕೊಂಡಿದೆ. ಹದ ಬೆಂದಿದೆ. ಈಗ ನಾನು ವಾಂಗೀಬಾತ್ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ಮೂರು ಚಮಚ ಪೂರ್ತಿ ಹಾಕಿದ್ದೀನಿ. ನಮ್ಗೆ ಅಕಸ್ಮಾತ್ ಇನ್ನೂ ಸ್ಪೈಸಿ ಬೇಕು ಅಂತಂದರೆ ನಾವು ಕಲಸೋ ಟೈಮ್ನಲ್ಲಿ ಬೇಕಾದ್ರೆ ನೋಡಿಕೊಂಡು ಇನ್ನೊಂಚೂರು ಉಪ್ಪು ಮತ್ತು ಪುಡಿಯನ್ನು ಸ್ವಲ್ಪ ಸೇರಿಸಿ ಕಲಿಸ್ಬೋದು. ಆಲ್ರೆಡಿ ಅದು ಹುರಿದು ಚೆನ್ನಾಗಿ ಪುಡಿ ಮಾಡಿರೋದ್ರಿಂದ ಖಾರ್ಚೇನೂ ಆಗಲ್ಲ, ಹಾಗೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಪುಡಿ ಹಾಕಿದ್ಮೇಲೂ ನಾವು ಜಾಸ್ತಿ ಸಮಯ ಇದನ್ನು ಬಿಡೋದು ಬೇಡ ಒಲೆ ಮೇಲೆ, ಸ್ವಲ್ಪ ಅದು ಬಿಸಿ ತಾಗಿದ್ರೆ ಸಾಕೆಲ್ಲ ಕಡೆಗೆ. ಈಗಾಗಲೇ ಇದು ವಾಂಗಿಬಾತಿನ ಒಂದು ಪರಿಮಳವನ್ನು ಕೊಡ್ತಾ ಇದೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಬಳಸಿಲ್ಲ ನಾವು. ಇದನ್ನು ಅವಲಕ್ಕಿ ಒಗ್ಗರಣೆ ಮಾಡಿ ಕೂಡ ಅವಲಕ್ಕಿಯನ್ನು ತೊಳೆದು ಹಾಕಿ ಅದಕ್ಕೂ ಮಾಡ ಕೂಡ ಹಾಕ್ಕೋಬೋದು. ಹಾಗೆ ನಾವು ಕ್ಯಾಪ್ಸಿಕಮ್ ಪಲ್ಯ ಮಾಡೋದು, ಕ್ಯಾಪ್ಸಿಕಮ್ ಅನ್ನ, ಕ್ಯಾಪ್ಸಿಕಮ್ ಪಲ್ಯ ಯಾವುದಕ್ಕಾದರೂ ಈ ಪುಡಿಯನ್ನು ಉಪಯೋಗಿಸ್ಬೋದು, ಚೆನ್ನಾಗಿರುತ್ತೆ. ಆಲೂಗೆಡ್ಡೆಯನ್ನು ಒಗ್ಗರಣೆ ಮಾಡಿ ಇದೇ ಥರ ಅದಕ್ಕೂ ಕೂಡ ಅನ್ನ ಹಾಕಿ ಕಲಸಿದ್ರು ಚೆನ್ನಾಗಿರುತ್ತೆ. ಚೆನ್ನಾಗಿ ಮಾಡಿಕೊಂಡಂಥ ಪುಡಿನಲ್ಲಿ ಇಷ್ಟು ಉಳ್ಕೊಂಡಿದೆ. ಅನ್ನ ಆರಿದ್ಮೇಲೆ ಕಲಸೋಣ. ಸೊ ಒಲೆಯನ್ನು ಆರಿಸಿ ಬಿಟ್ಬಿಡ್ತೀನಿ. ಈಗ ಅನ್ನ ಆರಿದೆ, ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಹೋಗೋಣ. ಅನ್ನ ಉದುರುದ್ರಾಗಿದೆ, ಇದಕ್ಕೆ ಅನ್ನ ಉದುರುದ್ರಾಗಿದ್ದರೆ ಚೆನ್ನಾಗಾಗುತ್ತೆ.
ಅಕಸ್ಮಾತ್ ಪಲ್ಯ ಉಳಿದ್ರೆ ನಾವೇನು ಅದ್ರ ಬಗ್ಗೆ ಇದು ಮಾಡ್ಕೊಳ್ಬೇಕಂದ್ರೆ ರೊಟ್ಟಿ, ಚಪಾತಿ ಯಾವುದಕ್ಕಾದ್ರೂ ಆಗುತ್ತೆ. ನಮಗೆ ಒಂದು ಎರಡು ಹೊತ್ತು ಇದು ತಿನ್ಲಿಕ್ಕೆ ಬೇಜಾರಂದರೆ ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ಅದಕ್ಕೆ ಪಲ್ಯನೋ ರೊಟ್ಟಿಗೋ ಮಾಡಿಕೊಂಡು ಅಥವಾ ಚಪಾತಿ, ಪುಲ್ಕ ಏನಕ್ಕಾದ್ರೂ ಹಚ್ಕೊಂಡು ತಿನ್ಬೋದು, ಚೆನ್ನಾಗಾಗುತ್ತೆ. ನಾನು ಮಾಡ್ಕೊಂಡಿರೋ ಪಲ್ಯ ಮತ್ತು ಪುಡಿ ಎರಡು ಸರಿ ಅನಿಸ್ತಾ ಇದೆ ಇದಕ್ಕೆ. ಈ ಸಂದರ್ಭದಲ್ಲಿ ಕಲಸುವಂಥ ಸಂದರ್ಭದಲ್ಲಿ ನಮಗೆ ಉಪ್ಪು ಅಥವಾ ಹುಳಿ ಏನಾರು ಇದ್ದಿದ್ರೆ ಬೇಕಾದ್ರೆ ಅಡ್ಜಸ್ಟ್ಮೆಂಟು ಮಾಡ್ಕೋಬೋದು ನೋಡಿಕೊಂಡು. ನಾನು ಒಂದು ಚಮಚ ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅಲ್ಲದೆ ಎಣ್ಣೆ ಕೂಡ ನನಗೆ ಕಡಿಮೆ ಆಗಿದೆ ಅನಿಸಿದೆ, ಹಾಗಾಗಿ ಎಣ್ಣೆ ಹಾಕೋ ಬದಲು ಒಂದು ಚಮಚ ತುಪ್ಪವನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಎಸ್, ನಮ್ಮ ವಾಂಗೀಬಾತ್ ರೆಡಿ ಟು ಈಟ್. ಇದು ಟಿಫನ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಪುಡಿ ಒಂದು ರೆಡಿ ಇದ್ಬಿಟ್ರೆ ಪಟಾಪಟ್ ಅಂತ ಆಗಿಬಿಡುತ್ತೆ, ಏನೊಂದು ಹತ್ತು ನಿಮಿಷ. ಅಥವಾ ಬೆಳಗ್ಗೆ ಎಲ್ಲೋ ನಮ್ಗೆ ಅಡುಗೆ ಮಾಡ್ಲಿಕ್ಕೆ ಪುರ್ಸೊತ್ತಿಲ್ಲ, ರಾತ್ರಿ ಅನ್ನ ಉಳ್ಕೊಂಡ್ಬಿಟ್ಟಿದೆ, ಏನು ಮಾಡೋದಪ್ಪ ಅನ್ನೋ ಸಂದರ್ಭದಲ್ಲೂ ನಾವು ಬದನೆಕಾಯಿ ಇದ್ದರೆ ಬದನೆಕಾಯಿ, ಅಥವಾ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆ, ಯಾವುದೋ ಒಂದು ಹಾಕ್ಕೊಂಡು ಒಗ್ಗರಣೆಯಲ್ಲಿ ಬಾಡಿಸಿ ಪುಡಿಯನ್ನು ಹಾಕಿ ಕಲಸ್ಬಿಟ್ರೆ ರೆಡಿ ಆಗೋಗುತ್ತೆ. ಎಸ್, ವಾಂಗಿಬಾತನ್ನು ಮೊಸರು ಜೊತೆ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಹಾಗೆ ಜೊತೆಗೆ ಇದರಲ್ಲಿ ಆಲೂಗೆಡ್ಡೆ ಈರುಳ್ಳಿ ಸೇರಿಸಿದ ಒಂದು ಬೋಂಡವನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಇದ್ರ ಜೊತೆಗೆ. ಚೆನ್ನಾಗಿರುತ್ತೆ ಏನಾದರೂ ಒಂಚೂರು ಸೈಡಿಗಿದ್ದರೆ. ಎಂಜಾಯ್.